ವಿಶೇಷ ನೋಡುವಂಥ ಸಿನಿಮಾ ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಪಕ್ಕ ಒಂದು ಲೈನ್ ತಗೊಂಡು ಒಂದು ಪಕ್ಕ ಒಂದು ಕಮರ್ಷಿಯಲ್ ಮಾಡಿದೀವಿ ಯಾಕಂದ್ರೆ ನಾರ್ಮಲ್ ಸಿನ್ಮಾ ಮಾಡಿದ್ವಿ ಈಸಿ ರೌಡಿಸಮು ಆರ್ ಮತ್ತೆ ಇದು ಪಕ್ಕ ಒಂದು ಫಾರೆಸ್ಟ್ ಬೇಸ್ ಕಂಟೆಂಟ್ ಎಲ್ಲ ನಾವು ಕಾಡಲ್ಲೇ ಶೂಟ್ ಮಾಡಿರೋದು ಹೊರ್ನಾಡು ಶೃಂಗೇರಿ ಕಳಸ ನಮ್ಮ ಮಂಗಳೂರು ಉಡುಪಿ ಕುಂತಾಪುರ ಸೊ ಈ ಥರ ಒಂದು ಕಂಟೆಂಟ್ ಬೇಸು ಈ ಥರ ಕತೆ ಬಂದೇ ಇಲ್ಲ ಆಯಿತಾ ಸೊ ಹಾಗಾಗಿ ಇದಕ್ಕೆ ನಮ್ಮ ಹೊಟ್ಟಾಸೀವ್ರು ಡೈರೆಕ್ಷನ್ ಮಾಡಿದ್ದಾರೆ ತುಂಬ ಅದ್ಭುತ ಮಾಡಿದ್ದಾರೆ ನಿಮಗೊತ್ತು ಹಿಂದೆ ಹೊಟ್ಟೆ ಇಲ್ಲ ಒಟ್ಟನ ಡೇ ಸಿಕ್ಸ್ ಸಿನಿಮಾ ಮಾಡ್ಕೊಂಡಿದ್ದು ಈಗ ಸುನಾಮಿ ಕಿಟಗಿ ಇಟ್ಟುಕೊಟ್ಟು ಬಿಟ್ಟಿದ್ದಾರೆ ಈ ಕರ್ನಾಟಕ ರಾಜ್ಯದ ಫುಲ್ಲು ಸಕ್ಸಸ್ಫುಲ್ಲಾಗಿ ಸಿನಿಮಾ ಎಲ್ಲ ಕಡೆ ಭರ್ಜರಿಯಾಗಿ ಓಡ್ತಾ ಇದೆ ಆಯಿತಾ ನನಗೆ ಒಂದು ಏನಪ್ಪ ಒಂಥರ ಒಂದು ಒಳ್ಳೆ ಹಳ್ಳಿಯಿಂದ ಬಂದಂಥ ಪ್ರತಿಭೆಗೆ ಜನ ಇಷ್ಟೊಂದು ರೆಸ್ಪಾನ್ಸ್ ಇದ್ದಾರೆ ನೀವು ನೋಡಿ ಹುಬ್ಳಿ ಬೆಳಗಾಮು ರಾಯಚೂರು ಬಿಜಾಪುರು ನಮ್ಮ ಮಂಡ್ಯ ಮೈಸೂರು ಎಲ್ಲ ಕಡೆ ಹೌಸ್ಫುಲ್ಲು ಟಿಕೆಟ್ಗಳು ಸಿಗ್ತಾರೆ ಹುಡುಗರು ಫೋನ್ ಮಾಡ್ತಾರೆ ಸೊ ಆ ಮಟ್ಟಕ್ಕೆ ಕಿತ್ಕೊಂಡು ಹೋಗ್ತಾಯಿದ್ರೆ ಇವತ್ತು ನಾವು ಎಲ್ಲ ಒಂದಷ್ಟು ತಂಡ ನಮ್ಮ ಅವರ ನೇತೃತ್ವದಲ್ಲಿ ಇಷ್ಟ ಥಿಯೇಟ್ರಿಗೆ ಬಂದಿದ್ದೀವಿ ಇಲ್ಲಿ ಬಂದಾಗ ಎಲ್ಲ ಪಾಪ ಇನ್ನೂ ಒಳ್ಳೆ ಫುಲ್ ಜನ ಸಿನಿಮಾ ನೋಡ್ತಾರೆ ತುಂಬ ಖುಷಿ ಆಯಿತು ಒಳ್ಳೆ ವೆಲ್ಕಮ್ ಮಾಡಿದ್ದಾರೆ ಸೊ ಇದೇ ಥರ ಇಡೀ ಕರ್ನಾಟಕ ರಾಜ್ಯಂತ ಬಂದು ಪೋರ ಸಿನಿಮಾಗೆ ಆಶೀರ್ವಾದ ಮಾಡಿ ಎಲ್ಲರೂ ಹೇಳೋದಿಷ್ಟೇ ಸರ್ ಏನ್ ಸರ್ ನಿಮ್ಮ ಸಿನಿಮಾ ಕ್ಲೈಮೆಕ್ಸ್ ಬೇರೆ ಲೆವೆಲ್ ಇದೆ ಸರ್ ನೋಡೋಕೆ ಕಣ್ಣು ಸಾಲದು ನೀವು ಮಾಡಿರೋ ಖರ್ಚು ಆ ಸೆಟ್ ವರ್ಕು ಒಂದು ಯಾವ್ದೊಂದು ತೆಲುಗು ತಮಿಳ್ ನೋಡಿರ ನಮ್ಮ ಫೀಲ್ ಇದೆ ಆ ಮಟ್ಟಕ್ಕೆ ಮಾಡಿದೆ ಸರ್ ಅಂತೇಳಿ ಎಲ್ಲ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ನಮಗೆ ತುಂಬಾ ಖುಷಿಯಾಗಿದೆ ಇವತ್ತು ಇಡೀ ಕೋರ ಸಿನಿಮಾ ತಂಡನ ಒಂದು ರೀತಿಲಿ ಸೆಕ್ಷನ್ ಎಲ್ಲ ಹೋಗ್ತಾ ಜನ ಆಶೀರ್ವಾದ ಮಾಡಿದ್ದಾರೆ ಸರ್ ನಿಮ್ಮ ಅತ್ಯಂತ ಎಲ್ಲ ಕಡೆ ಕೋರ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಇದೆ ಒಳ್ಳೆ ಪಾಸಿಟಿವ್ ಇದೆ ಎಲ್ಲ ಟೇಟುಗಳಲ್ಲೂ ಚೆನ್ನಾಗಿ ಹೋಗಿ ಒಂದು ನಮ್ಮ ಸಿನಿಮಾನ ನೋಡ್ತಿರ್ತಾರೆ ಏನಕ್ಕೆ ಅಂದರೆ ಸಿನಿಮಾ ನೋಡಬೇಕು ಒಳ್ಳೆ ಕಂಟೆಂಟ್ ಇರೋಂಥ ಸಿನ್ಮಾಗಳು ಕೊಟ್ಟರೆ ಕನ್ನಡ ಯಾವತ್ತೂ ಕೈ ಬಿಡೋಲ್ಲ ಕನ್ನಡ ಸಿನಿಮಾಗೆ ಅನ್ನೋದಕ್ಕೆ ನಮ್ಮ ಕೋರಾನೇ ಸಾಕ್ಸಿ ಕೋರಾ ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಮಾಡ್ತಿರ್ತಾರೆ ಇದಕ್ಕೆ ಡೈರೆಕ್ಟ್ರು ಮತ್ತು ವರ್ಟರ್ ಶ್ರೇ ಅದ್ಭುತ ಮಾಡಿದ್ದಾರೆ ಅದಕ್ಕೆ ಮುಂಚೆ ವರ್ಟರ್ ಅಂತ ಮಾಡಿ ವರ್ಟ ಮಾಡಿದರು ಓಟಾಗೂ ನಮ್ಮ ಕೋರಾ ಮಾಡಿದರೆ ಅದ್ಭುತ ಮತ್ತೆ ಈ ಪ್ರೊಡಕ್ಷನ್ ಅಲ್ಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ ಮೂರು ಜೊತೆ ಕೆಲಸ ಮಾಡಿದ್ದು ಒಳ್ಳೆಯವಾದ ಎಲ್ಲರೂ ಹೇಳ್ತಾರೆ ಬಾಯಲ್ಲಿ ಬಡವ್ರ ಮಕ್ಕಳನ್ನ ಬೆಳಿಬೇಕು ಬೆಳಿಬೇಕು ಬೆಳೀಬೇಕು ಅಂತ ಯಾರು ಕೈ ಹಿಡಿದು ಮುಂದೆ ಬೆಳೆಸಲ್ಲ ಇವರು ಕೈ ಹಿಡಿದು ಮುಂದೆ ಬೆಳೆಸೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಇವತ್ತು ಬೆಳೆಸ್ತಿದ್ದಾರೆ ಇಂಥ ಪ್ರೊಡ್ಯೂಸರ್ಗಳು ಇನ್ನೂ ಗಾಂಧಿನಗರದಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಉಳಿಬೇಕು ನನಗಿಂತ ಟ್ಯಾಲೆಂಟ್ಗಳು ಇಡೀ ಕರ್ನಾಟಕ ಜಿಲ್ಲೆಯಲ್ಲಿ ತುಂಬ ಜನ ಇದ್ದಾರೆ ಅಂಥ ಪ್ರತಿಭೆಗಳು ಹೊರಗಡೆ ಬರಬೇಕು ಸುಮ್ಮನೆ ಎಲ್ಲರೂ ಮಾಡ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅದಲ್ಲ ಕೈ ಹಿಡಿದು ಮಾಡಬೇಕು ಇವರು ಪ್ರೊಡಕ್ಷನಲ್ಲಿ ಮಾಡಿರೋದು ತುಂಬ ಖುಷಿಯಾಗುತ್ತೆ ಮೂರ್ತ ಒಂದು ಒಂದು ಅರ್ಜೆ ಅಷ್ಟು ದೊಡ್ಡ ಏನು ಖರ್ಚು ಮಾಡಿದರೆ ಆ ಬಜೆಟಲ್ಲಿ ಖರ್ಚು ಮಾಡಿ ಇವತ್ತು ನನ್ನ ಕೋರ ಅನ್ನೋದು ಸಿನಿಮಾ ರಿಲೀಸ್ ಮಾಡಿದರೆ ಕರ್ನಾಟಕಕ್ಕೆ ಫುಲ್ಲು ಒಳ್ಳೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ನಮ್ಮ ಫ್ರೆಂಡ್ಸ್ ಸರ್ಕಲ್ ಎಲ್ಲ ಸಿನಿಮಾ ನೋಡಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ ನೀವು ಅಷ್ಟೇ ಮೀಡಿಯಾದವ್ರು ಗೆಲ್ಲೋದಿಷ್ಟೇ ಹೊಸ ಹೊಸ ಪ್ರತಿಮೆಗಳನ್ನ ಬೆಳೆಸಿ ಆರಿಸಿ ಆಶೀರ್ವಾದ ಮಾಡಿ ಬಡವ್ರ ಮಕ್ಕಳನ್ನ ತೆರೆಯೋದನ್ನು ಬೆಳೆಸಬೇಕು ಅಂತ ಹೇಳಿದ್ವಿ ಅವಾಗಲೇ ನಾವು ಗೆಲ್ಲಕ್ಕೆ ಆಗೋದು ಕೋರೋ ಸಕ್ಕತ್ತಾಗಿ ಅದ್ಭುತವಾಗಿ ಸಕ್ಸಸ್ಫುಲ್ ಸರ್ ನಿಮ್ಮ ಕಡೆಗೂ ಒಂದು ಒಳ್ಳೆ ಸರ್ ತುಂಬಾ ಫೀಲ್ ಆಗುತ್ತೆ ಸರ್ ನಾವು ನೋಡಿ ನೋಡಿಯೋ ನಿನ್ನೆ ಬೆಂಗಳೂರಿನಲ್ಲ ಫುಲ್ ಎಲ್ಲ ಇವತ್ತು ಹೋಗಿ ಇದು ಕೃಷ್ಣ ಟೇಟ್ರ್ ಬಂದಿದ್ದು ಚಿಕ್ಕಬಳ್ಳಾಪುರದಲ್ಲಿ ತುಂಬ ಖುಷಿ ನೋಡಿ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ತುಂಬ ಜನ ಒಳ್ಳೆ ಕ್ರೌಡ್ ಇದೆ ಈ ಟೇಟ್ರ್ ಅಂತೂ ಎಲ್ಲ ಸಿನಿಮಾಗಳು ಓಡ್ತಾ ಇದೆ ಒಳ್ಳೆ ಖುಷಿ ಇದೆ ಸರ್ ಎಲ್ಲ ಟೇಟ್ರ್ ವಿಸಿಟ್ ಮಾಡ್ತಾ ಇದ್ದೀವಿ ಒಂದೇ ದಿನ ಎಲ್ಲ ಮಾಡೋಕ್ಕಾಗಲ್ಲ ಒಂದೊಂದಾಗ ಒಂದೊಂದಾಗ ಎಲ್ಲ ಕಡೆ ಹೋಗಿ ಮಾಡ್ತೀವಿ ಸರ್ ಒಂದೇನೋ ಚೇಂಜ್ ಇರಬೇಕು ಅಂತ ಹುಡುಗಿದಾಗ ಫಾರೆಸ್ಟ್ ಅಂತ ಮುಂದೆ ನನಗೂ ಅದೇ ಇದಾಗಿ ಸಿಂಕ್ ಆಯಿತು ಅದಕ್ಕೆ ಕೋರ ಆಗುತ್ತೆ ಹೇಗಿತ್ತು ಸರ್ ಅವರ ಆಕ್ಟರ್ಸ್ ಅಭಿನಯ ಆ ಒಂದು ಚಿತ್ರ ನೀವು ಲೊಕೇಶನ್ ಲಂಕ್ ಮಾಡೋದಾಗಿತ್ತು ಯಾವ ರೀತಿ ಇತ್ತು ಸ್ಪಂದನೆ ಮಾಡಿ ಚಿತ್ರ ಖಂಡಿತ ಎಲ್ಲಾ ಪತ್ರಕರ್ತರಿಂದ ಎಲ್ಲಾ ಮಿಡಿಯೋರಿಂದ ಆಚೆ ಬಂದ್ ನೋಡಿದಾರೆ ಎಲ್ಲರೂ ಹೇಳ್ತಿದಾರೆ ಎಲ್ಲ ನೀವು ರಿವ್ಯೂಸ್ ನೋಡಿರ್ಬೋದು ಅಪ್ಪರ ಅಪ್ಪ ಅಪ್ಪರಿದ್ದಾರೆ ಅದೇ ಸರ್ ಈಗ ಪ್ರತಿಯೊಬ್ಬ ಡೈರೆಕ್ಟರ್ ಹೇಳ್ತೀವಿ ಅಂದ್ರೆ ಸುಮ್ಮನೆ ಕ್ಯಾರೆಕ್ಟರ್ ಮಾಡ್ತೀವಿ ಯಾವುದೋ ಒಂದು ಎರಡು ಕ್ಯಾರೆಕ್ಟರ್ ಐಲೈಟ್ ಆದ್ರೆ ಸಾಕು ಅಂತ ಇರ್ತೀವಿ ಇದರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ಜೊತೆಗೆ ಕಟ್ಟಡ ಕ್ಯಾರೆಕ್ಟರ್ ಬೇಕಾ ನಾವು ತುಂಬ ಪ್ರೀತಿ ಮಾಡಿ ಬರೆದಂತಹ ಪತ್ರ ಅದು ಅದೇ ಪಾತ್ರಕ್ಕೆ ಜನಗಳು ಮನಣೆ ಸಿದಾಗ ಅದಕ್ಕಿಂತ ಬೇರೆ ಅಂತ ಅದರಲ್ಲಿ ಅದಕ್ಕಿಂತ ಹೆಚ್ಚಾಗಿ ಎರಡು ಖುಷಿ ವಿಚಾರ ಅಂದರೆ ಒಂದು ಅದ್ಭುತವಾದ ರೆಸ್ಪಾನ್ಸ್ ಸಿಗ್ತದೆ ಎಲ್ಲ ಕಡೆ ನಮ್ಮ ಮೂರ್ತಿ ಎಣ್ಣೆಗೆ ದೊಡ್ಡ ದೊಡ್ಡ ಸ್ಟಾರು ಕಡೆಯಿಂದ ಸಿನಿಮಾ ಮಾಡೋಕ್ಕೆ ಕಲಾ ಅವಕಾಶ ಸಿಗ್ತಾ ಇದೆ ಒಂದು ನಮ್ಮ ಕಿಟಿಯವರು ಕೂಡ ಅವಕಾಶ ಸಿಗ್ತಾ ಇದೆ ಉದ್ರು ಕರ್ನಾಟಕದ ಕಿತ್ಕೊಂಡು ಹೋಗ್ತೀವಿ ನೋಡಿ ಎಷ್ಟು ನಮ್ಮ ಬಿಟ್ಟು ಬಿಟ್ಟರು ಸಾಕ್ಷಿ ಕರ್ಕೊಂಡು ಕರ್ಕೊಂಡ್ಬಂದಿದ್ದೀನಿ ತುಂಬ ಹ್ಯಾಪಿ ಆಗಿದ್ದಾರೆ ಇದಕ್ಕಿಂತ ಇದೇನು ತರಬೇಕು ಸೊ ಹೇಳೋದಷ್ಟೇ ಕನ್ನಡ ಚಿತ್ರ ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತ ಹೇಳಿದಿರಿ ಕಂಟೆಂಟ್ ಯಾಕೆ ಮಾಡೋಕ್ಕಲ್ಲ ಅಂತ ಮಾಡಿದ ದೊಡ್ಡ ಉದಾಹರಣೆ ಕೋರ ಯಾಕಂದರೆ ನಮ್ಮ ಮೂರ್ತಿ ಹಣ್ಣು ಮುಂದೆ ಚಾಲೆಂಜ್ ಇತ್ತು ನಾವು ಮಾಡ್ತಿರೋದು ಆರು ಕೋಟಿ ಕನ್ನಡ ಜನಗಳು ಎಲ್ಲ ಅಷ್ಟೇ ಬೇರೆ ತಮಿಳು ತೆಲುಗು ಇಲ್ಲೇನು ಬಂದು ಹೋಗ್ತಾ ಇದೆ ನಮ್ಮ ಸಿಂಹ ಮುಂದೆ ಇಟ್ಟರೆ ಅದು ಯಾವುದೂ ಕಮ್ಮಿ ಇಲ್ಲ ಯಾಕಂದರೆ ಇಲ್ಲಿ ಎರಡು ಸರ ಸರ್ ಒಂದು ಬಜೆಟ್ಗೋಸ್ಕರ ಕತೆ ಮಾಡಿದ್ರು ಕತೆ ಮಾಡಿದ್ಮೇಲೆ ಆ ಕತೆಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಸುರಿಯೋದು ಯಾಕಂದರೆ ಕತೆ ಮೋಸ ಮಾಡ್ಬೋದು ಅಂತ ಇದು ನಮ್ಮ ಮೂರ್ತಿ ಹಣ್ಣು ಎರಡನೇ ಲೈನ್ ಬೇಕಷ್ಟು ಕತೆ ಮಾಡಿದ್ವಿ ಅದಕ್ಕೆ ಬಜೆಟ್ ಒಂದು ಸರ್ಕಲ್ ಹಾಕೊಂಡಿಲ್ಲ ಇವಾಗ ದೊಡ್ಡ ಸ್ಟಾರ್ ಏನು ಕಚೇರಿ ಬೇಕು ಅಂತ ಮಾಡಿದರೆ ಆದರೆ ಅವರಲ್ಲಿ ನನಗೆ ತುಂಬ ಖುಷಿ ವಿಚಾರ ಆಗಿದೆ ಎಲ್ಲ ವ್ಯಾವಹಾರಿಕವಾಗಿ ಜನಗಳ ಮನಸ್ಸಲ್ಲಿ ಕೂಡ ಎಲ್ಲ ನಂಬ್ತಾ ಇದ್ದಾರೆ ಮುಂದಿನ ದಿನಗಳು ಹೀಗೆ ನಿರಂತರವಾಗಿರುತ್ತೆ ನಿಮಗೆ ಹೆಚ್ಚು ಎಷ್ಟು ಥ್ಯಾಂಕ್ಸ್ ಇರುತ್ತೆ ಅಂತ ನನಗೆ ಗೊತ್ತಾಗಲ್ಲ ಹೀಗೆ ನಮ್ಮ ಸಿನಿಮಾನ ಒಳ್ಳೆ ದೊಡ್ಡ ಮಟ್ಟದ ಯಶಸ್ಸು ತೊಗೊಂಡೋಗಲಿ ಅಂತ ಅನ್ಬಿಟ್ಟು ಪೂರ ಸಿನಿಮಾದಿಂದ ಏನು ನಿರೀಕ್ಷೆ ಮಾಡ್ತಿದೆ ಸರ್ ಸಂದೇಶ ಸರ್ ನಾವೆಲ್ಲ ಕೆಲಸ ಮಾಡ್ಬಿಟ್ಟಿದ್ದೀವಿ ಸರ್ ಈಗ ನಿರೀಕ್ಷೆನೂ ನಮ್ಗೆ ಏನೇನು ನಿರೀಕ್ಷೆ ಎಲ್ಲ ಕೊಟ್ಬಿಟ್ಟಿದ್ದೀವಿ ಅವರು ಕೂಡ ಅಲ್ಲಿಂದ ವಾಪಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಅದು ಒಳ್ಳೆ ಮಟ್ಟದಲ್ಲಿ ಬರ್ತಾ ಇದೆ